ಜಾತ್ಯತೀತ ಜನತಾದಳದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಜಫರುಲ್ಲಾ ಖಾನ್ ಅವರು ಶೀಘ್ರವಾಗಿ ಗುಣಮುಖರಾಗಲಿ ಅಂತ ಹಾರೈಸಿ ಅವರ ಅಭಿಮಾನಿಗಳು ಅರಕೇಶ್ವರ ದೇಗುಲದಲ್ಲಿ ಉರುಳು ಸೇವೆಯನ್ನ ನಡೆಸಿದರು. ಮಂಡ್ಯದ ಅರಕೇಶ್ವರ ದೇಗುಲದ ಬಳಿ ಆಗಮಿಸಿದ ಜಫರುಲ್ಲಾ ಖಾನ್ ಅವರ ಅಭಿಮಾನಿ ಚಂದನ್ ಎಂಬಾತ ನಂತರ ಅರಕೇಶ್ವರ ಸ್ವಾಮಿಗೆ ಉರುಳು ಸೇವೆ ಮಾಡಿ ಆದಷ್ಟು ಬೇಗ ಗುಣಮುಖರಾಗುವಂತೆ ಪ್ರಾರ್ಥನೆ ಸಲ್ಲಿಸಿದರು.
ಇವತ್ತು ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ನಮ್ಮ ನಾಯಕರಾದ ಜಫರುಲ್ಲಾ ಖಾನ್ ಅವ್ರಿಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವ್ರಿಗಾಗಿ, ಅವರ ಕುಟುಂಬಕ್ಕಾಗಿ ಒಳ್ಳೇದಾಗಲಿ ಅಂತ, ಆ ಸ್ವಾಮಿ ಅರ್ಕೇಶ್ವರ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ, ಅವ್ರಿಗೆ ಆರೋಗ್ಯ ಸಮಸ್ಯೆಯಿಂದ ಬೇಗ ಗುಣಮುಖರಾಗಲಿ, ಅವ್ರು ಬೇಗ ಮಂಡ್ಯ ಜಿಲ್ಲೆಗೆ ಬಂದು ಜನಸೇವೆ ಜನಾರ್ದನ ಸೇವೆ ಅಂತ ಮಾಡೋ ಏಕೈಕ ವ್ಯಕ್ತಿ ಅಂದರೆ ಅದು ಜಫರುಲ್ಲಾ ಖಾನ್ ಅಂತ ಹೇಳೋಕ್ಕೆ ಭಾವಿಸ್ತೀನಿ. ಯಾವುದೇ ಧರ್ಮ ಮೀರಿ ಕೆಲಸ ಮಾಡುವ ಏಕೈಕ ವ್ಯಕ್ತಿಯವರು. ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ಅವ್ರು ಬೇಗ ಗುಣಮುಖರಾಗಿ ನಮ್ಮೊಂದಿಗೆ ಸಕ್ರಿಯ ರಾಜಕೀಯಕ್ಕೆ ಬಂದು ನಮ್ಮಂಥ ಯುವಕರುಗಳನ್ನ ಬೆಳೆಸೋ ಏಕೈಕ ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆಎನ್ ನವೀನ್ ಕುಮಾರ್ ಅವರು, ಜಫರುಲ್ಲಾ ಖಾನ್ ಅವರು ಜಾತ್ಯತೀತ, ಧರ್ಮಾತೀತ, ಪಕ್ಷಾತೀತ ವ್ಯಕ್ತಿಯಾಗಿದ್ದು ಅವರು ಮಂಡ್ಯದೊಂದಿಗೆ ಮಂಡ್ಯದ ಜನರೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾರೆ. ಪ್ರಸ್ತುತ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಎಂದರು. ಮಧುಮೇಹದಿಂದ ಹಲವು ದಿನಗಳಿಂದ ಬಳಲ್ತಾ ಇರುವಂತಹ ಅವರು ದುಬೈನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ದೂರವಾಣಿ ಮೂಲಕ ಅವರನ್ನ ಸಂಪರ್ಕಿಸಿ ಆರೋಗ್ಯ ವಿಚಾರಿಸಿ ಶೀಘ್ರವಾಗಿ ಗುಣಮುಖರಾಗುವಂತೆ ಹಾರೈಸಿದ್ದಾರೆ. ಅಂತೆಯೇ ಮಂಡ್ಯದಲ್ಲಿಯೂ ಅವರ ಅಭಿಮಾನಿಗಳು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸ್ತಾ ಇದ್ದು, ಅವರು ಶೀಘ್ರವಾಗಿ ಗುಣಮುಖರಾಗುವಂತೆ, ಎಂದಿನಂತೆ ಸಮಾಜದ ಸೇವೆಯಲ್ಲಿ ತೊಡಗುವಂತೆ ಆಶಿಸಿದರು.
ಮಹಮ್ಮದ್ ಜಫರುಲ್ಲಾ ಖಾನ್ ಅಂತ ಹೇಳಿದ್ರೆ ಮಂಡ್ಯದಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಅವ್ರನ್ನ ಇಷ್ಟಪಡ್ತಾರೆ. ಯಾಕೆ ಅಂತೇಳಿದ್ರೆ ಅವರು ರಾಜಕಾರಣ ಮಾಡ್ತಾರೆ, ಆದರೆ ಸ್ವಾರ್ಥಕ್ಕೆ ಯಾವತ್ತೂ ಕೂಡ ಅವರು ಬಳಸ್ಕೊಂಡಿಲ್ಲ ರಾಜಕಾರಣನ. ಧರ್ಮ ಅಂದರೆ ಧರ್ಮನ ಯಾವುದೇ ಒಂದು ಧರ್ಮಕ್ಕೆ ಅವರು ಸೀಮಿತವಾಗಿಲ್ಲ, ಎಲ್ಲ ಧರ್ಮದವ್ರನ್ನೂ ಕೂಡ ಸಮಾನವಾಗಿ ಕಾಣ್ತಾರೆ. ಅದು ಅವ್ರು ಸೇವೆ ಮಾಡಬೇಕಾದ್ರೂ ಅಷ್ಟೇ, ಎಲ್ಲ ವರ್ಗದವರಲ್ಲಿ ಏನು ಅವಶ್ಯಕತೆ ಇದೆ, ಯಾರಿಗೇನು ಅವಶ್ಯಕತೆ ಇದೆ ನೋಡಿ ಸಹಾಯ ಮಾಡ್ತಾರೆ. ಈ ಗುಣದಿಂದ ಅವ್ರನ್ನ ಎಲ್ಲ ವರ್ಗದವರು ಕೂಡ ಇಷ್ಟಪಡ್ತಾರೆ, ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಅಭಿಮಾನಿಸ್ತಾರೆ. ಹೀಗಾಗಿ ಅವರು ಕಳೆದ ಹಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ಸಕ್ಕರೆ ಕಾಯಿಲೆಯಲ್ಲಿ ವ್ಯತ್ಯಯ ಆಗಿ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಆದಷ್ಟು ಬೇಗ ಅವರು ಏನು ಚಿಕಿತ್ಸೆ ಫಲಕಾರಿಯಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಅವರು ಈಗಾಗಲೇ ಮಾಜಿ ಪ್ರಧಾನಿಗಳಂಥ ಎಚ್ ಡಿ ದೇವೇಗೌಡರು ಕೂಡ ಅವ್ರಿಗೆ ಕರೆ ಮಾಡಿ ಆದಷ್ಟು ಬೇಗ ಗುಣಮುಖ ಆಗಿ ಬನ್ನಿ ಅಂತೇಳಿ ಆರೈಕೆ ಮಾಡಿದ್ದಾರೆ. ಮಂಡ್ಯದಲ್ಲೂ ಕೂಡ ಅವರ ಅಭಿಮಾನಿಗಳು ಉರುಳು ಸೇವೆ ಮಾಡಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಅವರು ಗುಣಮುಖರಾಗಿ ಅಂತ ಕೇಳ್ತಾ ಇದ್ದಾರೆ. ಅವರು ಈ ಈ ಬಾರಿ ಚುನಾವಣೆಗೂ ಕೂಡ ಈ ಆರೋಗ್ಯ ಸಮಸ್ಯೆಯಿಂದ ಚುನಾವಣೆಗೂ ಕೂಡ ಬರೋಕ್ಕಾಗ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದಷ್ಟು ಬೇಗ ಅವರು ಗುಣಮುಖರಾಗಲಿ. ಮೊದಲು ಏನು ಅವರು ಸಮಾಜಕ್ಕೆ ಸೇವೆಯಲ್ಲಿ ತೊಡಸ್ಕೊಂಡಿದ್ರು ಸಕ್ರಿಯವಾಗಿ ತೊಡಸ್ಕೊಳ್ಳಿ ಅಂತೇಳಿ ನಾವು ಕೇಳ್ಕೊತೀವಿ.
ದಿವಂಗತ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಆಶ್ರಯದಲ್ಲಿ ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನ ವಿಚಾರ ಚಿಂತನೆ ಹಾಗೂ ಬಸವಶ್ರೀ ಪುರಸ್ಕಾರ ಸಮಾರಂಭ ಮಂಡ್ಯದ ಗಾಂಧಿ ಭವನದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಹಾಂ, ಹಿಡ್ಕೊಳ್ಳಿ ಸರ್, ಹಿಡ್ಕೊಳ್ಳಿ ಸರ್, ಸಂದೇಶ್ ಸರ್ ನೀವು.
ನಂತರ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿ ಯಾವ ಸ್ಥಿತಿಯಲ್ಲಿ ಬದುಕ್ತಾ ಇದ್ವಿ ಎಂಬುದನ್ನು ಬಸವಣ್ಣ ತೋರಿಸಿಕೊಟ್ಟಿದ್ದಾರೆ. ಆರ್ಥಿಕ ಮಂತ್ರಿಯಾಗಿ ಯಾವ ರೀತಿಯಲ್ಲಿ ಬದಲಾವಣೆ ತರಬೇಕು ಅನ್ನೋದನ್ನ ಹೇಳಿಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಬಸವಣ್ಣ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದೆ. ಬಸವಣ್ಣ ಅವರಿಗೆ ಯಾವುದೇ ಜಾತಿ ಇಲ್ಲ, ಆದರೆ ಕೆಲವರು ಜಾತಿಯನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ರಾಜಕಾರಣ ಮಾಡ್ತಿದ್ದಾರೆ. ಕೋಮು, ಧರ್ಮ, ಜಾತಿಯ ಹೆಸರಿನಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾರೆ. ಇದನ್ನೆಲ್ಲ ಬದಿಗಿಟ್ಟು ಸಮಾಜಮುಖಿಯಾಗಿ ಚಿಂತನೆ ನಡೆಸಬೇಕು ಎಂದರು.
ಯಾವ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದರು. ಕಾಲಲ್ಲಿ ಕಟ್ಟಿದ ಗುಂಡು ಕೊರಳಲ್ಲಿ ಕಟ್ಟಿದ ಬೆಂಡು ತೇಲಲಿಯದೋ ಗುಂಡು, ಮುಳುಗಲೀಯದೋ ಬೆಂಡು. ಬೆಂಡು ಮುಳುಗಕ್ ಬಿಡಲ್ಲ, ಗುಂಡು ತೇಲಕ್ ಬಿಡಲ್ಲ. ಅಂಥ ಒಂದು ಕಾಲಘಟ್ಟದಲ್ಲಿ ಅವರು ಹೇಳಿದ್ದಾರೆ ಅಂದರೆ ಯಾವ ಕಾಲಕ್ಕೂ ಕೂಡ ಇಂಥ ಸಮಸ್ಯೆಗಳು ಇದ್ದೇ ಇರ್ತವೆ ಅನ್ನೋದನ್ನ ಬಸವಣ್ಣವ್ರು ಹೇಳ್ತಾರೆ. ಬಸವಣ್ಣನವರಿಂದ ನಾವು ಎಷ್ಟೆಲ್ಲ ಕಲಿಬಹುದು ಅಂದರೆ, ಒಬ್ಬ ವಿತ್ತ ಮಂತ್ರಿಯಾಗಿ, ಅಂದರೆ ಆರ್ಥಿಕ ಮಂತ್ರಿಯಾಗಿ, ಹಣಕಾಸಿನ ಮಂತ್ರಿಯಾಗಿ, ರಾಜಕೀಯದಲ್ಲಿದ್ದು ಕೂಡ ಯಾವುದೇ ರೀತಿಯ ದುರುಪಯೋಗ ಮಾಡದೇನೆ ಆ ಕೆಲಸವನ್ನು ರಾಜಕೀಯದಲ್ಲಿ ರಾಜಕೀಯ, ಸಾಮಾಜಿಕದಲ್ಲಿ ಸಾಮಾಜಿಕವಾಗಿ ಅವರು ಒಂದಕ್ಕೊಂದು ಬೆರೆಸಲಾರ್ದೆ, ಯಾವ ಧರ್ಮವನ್ನು ಅದರಲ್ಲಿ ಬೆರೆಸಲಾರ್ದೆ ಹೇಗೆ ಬದುಕಬಹುದು ಮನುಷ್ಯ ಅನ್ನೋದನ್ನು ಈ ಸಮಾಜಕ್ಕೆ ತಿಳಿಸಿಕೊಟ್ಟಂಥ ಬಸವಣ್ಣನವರನ್ನು ಇವತ್ತು ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಈ ಸರ್ಕಾರ ಘೋಷಣೆ ಮಾಡಿದೆ. ಅದು ಬಹಳ ಸೂಕ್ತ ಇದೆ. ಯಾಕೆ ಸಾಂಸ್ಕೃತಿಕ ನಾಯಕ ಅಂತ ಅವ್ರು ಘೋಷಣೆ ಮಾಡಿದ್ರು ಅಂದರೆ, ಬಸವಣ್ಣನಿಗೆ ಯಾವುದೇ ಜಾತಿ, ಮತ, ಕುಲದ ಹಂಗಿಲ್ಲ. ಅವ್ರು ಹೇಳ್ತಾರೆ, ಈ ಜಾತಿ ಅನ್ನುವಂಥದ್ದು ಕೇವಲ ನಮ್ಮ ವೃತ್ತಿಯಿಂದ ಬಂದಿದ್ದು ಅಂತ. ಇಲ್ಲೇ ಬ ನಮ್ಮ ದರ್ಗಾ ಅವರೇ ಹೇಳ್ಬಿಟ್ಟಿದ್ದಾರೆ ಇಲ್ಲೆಲ್ಲ ಆ ಒಂದು ವಿಷಯನ.
ದೇವರಾಜರಸು ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷ ಸಂದೇಶ್ ಮಾತನಾಡಿ, ಬಸವಣ್ಣನವರ ಅನುಭವ ಮಂಟಪ ನಮ್ಮ ಪಾಲಿನ ಮಾನವ ಮಂಟಪವಾಗಿದೆ. ಸಾಮಾಜಿಕ ಸಾಮರಸ್ಯವನ್ನ ಬಸವಣ್ಣ ಅವರು ಪ್ರಸ್ತಾಪಿಸಿದ್ದಾರೆ. ಅದನ್ನು ಅಂಬೇಡ್ಕರ್ ಅವರು ಕಾನೂನುಬದ್ಧಗೊಳಿಸಿದ್ದಾರೆ ಎಂದರು. ಅನುಭವ ಮಂಟಪದಲ್ಲಿನ ಎಲ್ಲ ವರ್ಗದವರನ್ನ ನಾವು ಗೌರವಿಸುತ್ತೇವೆ. ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನ ಎನ್ನುವ ವಿಚಾರವಾಗಿ ಚಿಂತನೆ ನಡೆಸ್ತಾ ಇದ್ದೇವೆ ಅಂತ ತಿಳಿಸಿದ ಅವರು, ಸಂವಿಧಾನ ಕಾಯಕ ಸಮಾನತೆಯ ಮುಂದುವರೆದ ಭಾಗವಾಗಿದ್ದು ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನದ ಪಾತ್ರವಿದೆ. ಹಾಗಾಗಿ ಬಸವ ಮಾರ್ಗ ಉಳಿಸಬೇಕಾಗಿದೆ ಎಂದರು.
ಬಸವಣ್ಣನವರ ಅನುಭವ ಮಂಟಪ ಏನಿದೆ ಅದು ನಮ್ಮೆಲ್ಲರ ಪಾಲಿನ ಮಾನವ ಮಂಟಪ ಮತ್ತು ಸಮಾನತೆಯ ಮಂಟಪ ಅನ್ನೋದನ್ನ ನಾವೆಲ್ಲರೂ ಅರ್ಥೈಸ್ಕೋಬೇಕಾಗಿದೆ. ಯಾವ ಬಸವಣ್ಣನವರು ಸಮಾನತೆ, ಸಾಮಾಜಿಕ ನ್ಯಾಯ, ಸಾಮರಸ್ಯವನ್ನ ಪ್ರತಿಪಾದನೆ ಮಾಡಿದ್ರೋ ಆ ಎಲ್ಲವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕಾನೂನುಬದ್ಧಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆದ್ರಿಂದನೇ ನಾವು ಬಸವ ತತ್ವ ರಕ್ಷಣೆಯಲ್ಲಿ ಸಂವಿಧಾನ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಇಟ್ಟು ವಿಚಾರ ಮಂಥನ ಮಾಡ್ತಕ್ಕಂಥದ್ದು, ಜೊತೆಗೆ ಬಸವಣ್ಣನವರ ಅನುಭವ ಮಂಟಪದಲ್ಲಿದ್ದಂಥ ಎಲ್ಲ ಸಮುದಾಯದ ಪ್ರತಿನಿಧಿಗಳನ್ನ ಅವರನ್ನ ಕೂರಿಸಿ ಗೌರವಿಸ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಇವತ್ತು ಯಾವ ಕಾಯಕ ಸಮಾನತೆಯನ್ನು ಬಸವಣ್ಣನವರು ಸಾರಿದ್ರೋ ಅದರ ಮುಂದುವರೆದ ಭಾಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸಮಾನತೆಯನ್ನ ಸಾರಿದ್ದಾರೆ. ಹಾಗಾಗಿ ನಾವು ಬಸವ ತತ್ವವನ್ನು ರಕ್ಷಣೆ ಮಾಡಬೇಕು ಅಂತಂದ್ರೆ, ಬಸವಣ್ಣನವರ ಸಿದ್ಧಾಂತವನ್ನ ರಕ್ಷಣೆ ಮಾಡಬೇಕು ಅಂತಂದ್ರೆ, ಅಥವಾ ಬಸವ ಪರಂಪರೆ, ಬಸವ ಮಾರ್ಗವನ್ನು ಉಳಿಸ್ಬೇಕು ಅಂತಂದ್ರೆ ಸಂವಿಧಾನವನ್ನು ಉಳಿಸತಕ್ಕಂಥ ಅನಿವಾರ್ಯತೆ ನಮ್ಮೆಲ್ಲರ ಹೆಗಲ ಮೇಲೂ ಇದೆ. ಇವತ್ತು ಕೆಲವು ಬಸವ ತತ್ವ, ಸ್ವಘೋಷಿತ ಬಸವ ತತ್ವ ನಾಯಕರು ಬಸವಣ್ಣನ ಏನು ಮೂಲತತ್ವ ವಿರೋಧಿಗಳಿದ್ದಾರೆ, ಸಂವಿಧಾನ ವಿರೋಧಿಗಳು, ಅವ್ರ ಜೊತೆ ಸೇರ್ಕೊಂಡಿರ್ತಕ್ಕಂಥದ್ದೇ ಬಹಳ ದೊಡ್ಡ ಅಪಾಯಕಾರಿ ಬೆಳವಣಿಗೆ. ನಿಜವಾದ ಬಸವ ತತ್ವ ಅನುಯಾಯಿಗಳು ಅವರು ಸಂವಿಧಾನದ ಅನುಯಾಯಿಗಳಾಗಿರ್ತಾರೆ, ಸಂವಿಧಾನದ ಸಂರಕ್ಷಕರಾಗಿರ್ತಾರೆ ಎನ್ನುವಂತ ವಿಚಾರವನ್ನ ಹೇಳ್ತಾ ಈ
ಇದೇ ಸಂದರ್ಭದಲ್ಲಿ ಸಾಹಿತಿಗಳಾದ ಎಂವಿ ಧರಣೇಂದ್ರಯ್ಯ, ಕೆಪಿ ಮೃತ್ಯುಂಜಯ, ದಲಿತ ಮುಖಂಡ ಸೋಮನಳ್ಳಿ ಅನ್ನದಾನಿ, ಬೆಟ್ಟಳ್ಳಿ ಮಂಜುನಾಥ್, ಶಿವರಾಜು ಸೇರಿದಂತೆ ಇತರರಿಗೆ ಬಸವಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ತ್ಯಾಗರಾಜ್, ಸಮಾಜ ಸೇವಕ ಸುರೇಶ್ ಬಾಬು, ಜಿಲ್ಲಾ ಶರಣ ಸಂಘದ ಅಧ್ಯಕ್ಷ ನಂದೀಶ್, ಪತ್ರಕರ್ತ ಎಂ ಶಿವಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ಸಂಸದ ಪ್ರಜ್ವಲ್ ರೇವಣ್ಣ ಅವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದುಪಡಿಸಿ ಅವರನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಮೇ ಮೂವತ್ತರಂದು ಹಾಸನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ ಅಂತ ಸಿಐಟಿಯು ರಾಜ್ಯ ಅಧ್ಯಕ್ಷೆ ಎಸ್ ವರಲಕ್ಷ್ಮಿ ತಿಳಿಸಿದ್ದಾರೆ. ವರ್ಗಾವಣೆ, ಬಡ್ತಿ ಸೇರಿದಂತೆ ಇನ್ನಿತರ ವಿಚಾರವಾಗಿ ಸಹಾಯ ಬಯಸಿ ಹೋದ ಹೆಣ್ಣು ಮಕ್ಕಳನ್ನ ಸಂಸದ ಪ್ರಜ್ವಲ್ ರೇವಣ್ಣ ಈ ರೀತಿ ಬಳಸಿಕೊಂಡಿರೋದು ಖಂಡನೀಯ ಎಂದರು. ಇಂತಹ ಘಟನೆಗಳು ನಡೆದಾಗ ಜನಪ್ರತಿನಿಧಿಗಳ ಹತ್ತಿರ ಮಾತನಾಡೋದಕ್ಕಾಗುವುದಿಲ್ಲ. ಈ ವಿಚಾರದಲ್ಲಿ ಎಲ್ಲಾ ಪಕ್ಷಗಳು ರಾಜಕಾರಣ ಮಾಡ್ತಾ ಇದ್ದು ತಪ್ಪಿತಸ್ಥರಿಗೆ ಶಿಕ್ಷೆಯಾಗುವಂತ ನಿಟ್ಟಿನಲ್ಲಿ ಹೋರಾಡಬೇಕು ಎಂದರು. ಇನ್ನು ಎಸ್ಐಟಿ ರಚನೆಯಾದ ನಂತರ ಏಪ್ರಿಲ್ ಇಪ್ಪತ್ತೇಳರಂದು ಪ್ರಜ್ವಲ್ ರೇವಣ್ಣ ಪರಾರಿಯಾಗಿದ್ದಾರೆ. ಈ ವಿಚಾರ ಕೇಂದ್ರ ಸರ್ಕಾರ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆಶಿ ಹಾಗೂ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರಿಗೂ ಗೊತ್ತಿದೆ. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸ್ನೇಹ ವಿಚಾರದಲ್ಲಿ ಬಿಜೆಪಿ ಮಹಿಳೆಯರಿಗೆ ಅನ್ಯಾಯವಾಗಿದೆ ಅಂತ ಹೋರಾಟವನ್ನ ಮಾಡ್ತಾ ಇದೆ. ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣರ ಮೂಲ ವಿಚಾರದ ಬಗ್ಗೆ ಮಾತನಾಡ್ತಾ ಇಲ್ಲ ಎಂದ್ರು. ಇನ್ನು ಈ ನಿಟ್ಟಿನಲ್ಲಿ ಸಿಐಟಿಯು ವತಿಯಿಂದ ಮೇ ಮೂವತ್ತರಂದು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪಾಸ್ಪೋರ್ಟ್ ರದ್ದುಪಡಿಸಿ ಅವರನ್ನ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಹಾಸನ ಚಲೋ ನಡೆಸಲಾಗ್ತಾ ಇದ್ದು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದ್ರು.
ನಾವು ಒಟ್ಟಾರೆ ಹೇಳುವುದು ಮಹಿಳಾ ಹೋರಾಟಗಾರರಾಗಿ ಅಥವಾ ಈ ಸಮಾಜದಲ್ಲಿ ಒಂದು ಕೆಲಸ ಮಾಡುವಂಥವರಾಗಿ ನಾವು ಹೇಳುವಂಥದ್ದು, ಇದೊಂದು ಹೆಣ್ಣಿನ ಘನತೆಯ ಪ್ರಶ್ನೆ. ದಯವಿಟ್ಟು ಅದರನ್ನ ರಾಜಕಾರಣ ಯಾರೂ ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಇಮಿಡಿಯೇಟ್ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಬೇಕಾದಂಥ ಮೂರು ಪೊಲಿಟಿಕಲ್ ಪಾರ್ಟಿಗಳು, Congress, J D S, B J P ಅವರ ನಾವು ಮಹಿಳೆಯರ ಅಥವಾ ಮಹಿಳಾ ಸಮಾನತೆ, ಮಹಿಳೆಯ ಘನತೆಯ ಪರವಾಗಿ ನಾನು ಇದ್ದೀನಿ ಅನ್ನೋದಾದರೆ ಅವ್ರ ಇಚ್ಛಾಶಕ್ತಿಗಳನ್ನು ಅವರು ಪ್ರದರ್ಶಿಸಬೇಕು. ಅಷ್ಟನ್ನೇ ನಾವು ನಮಗೆ ಹೇಳಲಿಕ್ಕಾಗುವಂಥದ್ದು, ಬೇರೇನು ನಮಗೆ ಹೇಳಲಿಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಅದನ್ನು ಒತ್ತಾಯ ಮಾಡೋ ಸಲುವಾಗಿ ಮತ್ತು ಹೆಣ್ಣಿನ ಘನತೆಯ ಪ್ರಶ್ನೆಯನ್ನು ಭಾಗವಾಗಿ, ಆ ಮೌಲ್ಯವನ್ನು ಉಳಿಸುವಂಥ ಭಾಗವಾಗಿ ನಾವು ಜೂನ್ ಮೂವತ್ತನೇ ತಾರೀಕಿಗೆ ಹಾಸನ ಚಲೋ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಸಾವಿರಾರು ಜನ ಅದರಲ್ಲಿ ಸೇರಬೇಕು. ಒಂದು ಸಮಾನ ಮನಸ್ಕ ಎಲ್ಲ ಸಂಘಟನೆಗಳು, ವ್ಯಕ್ತಿಗಳು, ಆಮೇಲೆ ಆರ್ಗನೈಸೇಷನ್ಸು ಎಲ್ಲರೂ ಕೂಡ ಅದರಲ್ಲಿ ಬರಬೇಕು ಅಂತ ಹೇಳಿ ನಾವು ಆ, ಇದು ಏನು ಆ, ವಿನಂತಿ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಈ ರೀತಿ ಒಳಗಡೆ ನಾವು ನಡೆದಿರುವಂಥ ಘಟನೆಯನ್ನು ನಾವೊಂದು ರೀತಿಯ ಏನಂತ ಹೇಳಿದ್ರೆ ಸಂಘ ಭೇದ ಮರೆತು ರಾಜಕೀಯ ಭೇದ ಬರೆತು ಮರೆತು ನಾವು ಕಂಡೆಮ್ ಮಾಡಬೇಕಾಗಿರುವಂಥ ಒಂದು ಘಟನೆ ನಮ್ಮ ಮುಂದೆ ಇದೆ. ನಾವು ನಮ್ಮ ಹೆಣ್ಮಕ್ಳಿಗೊಂದು ಕಾನ್ಫಿಡೆನ್ಸನ್ನು ನಾವು ಡೆವಲಪ್ ಮಾಡಬೇಕಾಗ್ತದೆ. ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ರೀತಿಯ ಒಂದು ಪ್ರೊಟೆಸ್ಟನ್ನು ನಾವು ಮಾಡ್ತಾ ಇದ್ದೀವಿ. ಎಷ್ಟು ಜನರನ್ನ ನೀವು ಅರೆಸ್ಟ್ ಮಾಡ್ಬೋದು, ಈ ಥರ ಪ್ರಕರಣಗಳಿದೆ. ಅದಕ್ಕೆ ನಾವು ಹೇಳೋದು ಮೊದಲು ಅದನ್ನು ಡಿಲೀಟ್ ಮಾಡಿಬಿಡಿ, ಡಿಲೀಟ್ ಮಾಡಿ ನೀವು ನಮ್ಮೊಟ್ಟಿಗೆ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿ. ನೆಕ್ಸ್ಟ್ ಆಮೇಲೆ ಬಿ ಜೆ ಪಿಯವರು ಹೇಳಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದು ಮಾಡಲಿ, ಕ್ಯಾನ್ಸಲ್ ಮಾಡಲಿ, ನಾವು ಹೆಣ್ಮಕ್ಳೊಟ್ಟಿಗೆ ಇದ್ದೀವಿ ಅನ್ನುವಂಥದ್ದನ್ನು ಹೇಳಿ. ಇಲ್ಲ ಅದು ಬಿಟ್ಟು ಬೇರೆ ಎಲ್ಲ ಹೇಳೋದ್ರಿಂದ ಏನೂ ಉಪಯೋಗ ಆಗಲ್ಲ.
ಈ ಸುದ್ದಿಗೋಷ್ಠಿಯಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷ ಎಂಎಂ ಶಿವಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಜಿಲ್ಲಾ ಖಜಾಂಚಿ ಮಹದೇವಮ್ಮ, ಬಿಸಿಯೂಟ ನೌಕರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಶಶಿಕಲಾ ಮತ್ತಲವರು ಉಪಸ್ಥಿತರಿದ್ದರು. ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿಯ ಆರು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಚೆಸ್ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾರೆ ಅಂತ ಅಕಾಡೆಮಿಯ ತರಬೇತುದಾರ ಎಂಎಸ್ ಚೇತನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಹದಿನಾಲ್ಕರಂದು ಮಂಡ್ಯದ ಗಾಂಧಿ ಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಗಳಿಸಿ ಈ ಆರು ಮಂದಿ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಉಳಿದವರು ಕೂಡ ಬಹುಮಾನ ಗಳಿಸಿದ್ದಾರೆ ಎಂದರು. ಹತ್ತೊಂಬತ್ತು ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಆಶಿತ್ ರಂಜನ್ ಗೌಡ, ಹದಿನೇಳು ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಎಸ್ ಸುಮುಖ್, ಹದಿಮೂರು ವರ್ಷದೊಳಗಿನ ವಿಭಾಗದಲ್ಲಿ ಎಂಎಚ್ ಯದ್ವಿತಿ, ಹನ್ನೊಂದು ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಸಿ ಚಿರಾಗ್, ಒಂಬತ್ತು ವರ್ಷದೊಳಗಿನ ಬಾಲಕಿಯರ ವಿಭಾಗದಲ್ಲಿ ನಿಹಾರಿಕಾ, ಏಳನೇ ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಹೇಮಂತ್ ಆಯ್ಕೆಯಾಗಿದ್ದು, ಇತರ ವಿದ್ಯಾರ್ಥಿಗಳು ಸಹ ಬಹುಮಾನಗಳನ್ನು ಗಳಿಸಿದ್ದಾರೆ ಎಂದರು.
ಉಳಿದ ಆ, ವಿಭಾಗದಲ್ಲಿ ಆ, ಉಳಿದ ವಿಭಾಗ ವಿಭಾಗದಲ್ಲಿ ಆ, ತೃತೀಯ ಹಾಗೂ ನಾಲ್ಕನೇ ಸ್ಥಾನ ಪಡೆದಿದ್ದಾರೆ. ಸೊ ದಿನಾಂಕ ಹದಿನಾಲ್ಕನೇ ತಾರೀಕು ಆ, ಮಂಡ್ಯ ಗಾಂಧಿ ಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಚೆಸ್ ಚಾಂಪಿಯನ್ಶಿಪ್ ಅಲ್ಲಿ ನಮ್ಮ ವಿದ್ಯಾರ್ಥಿಗಳು ಪಾಲ್ಗೊಂಡು ಉತ್ತಮ ಸಾಧನೆ ಮಾಡಿದ್ದಾರೆ. ನಾನು ನ- ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿಯ ಟ್ರೈನರ್ ಸರ್, ಮುಖ್ಯ ತರಬೇತುದಾರರು. Cash prize top two select ಆದವ್ರಿಗೆ entry fees district chess association ಇಂದ ಅವರೇ ಪೇ ಮಾಡ್ತಾರೆ. ಇವರು ರಾಜ್ಯ ಮಟ್ಟದ ಚೆಸ್ ಪಂದ್ಯಾವಳಿಗೆ ಇವರು ಪಾಲ್ಗೊಳ್ಬೇಕು ಸರ್. ಮೊದಲನೇ ಬಹುಮಾನ ಮತ್ತು ಎರಡನೇ ಬಹುಮಾನ, ಪ್ರಥಮ ಸ್ಥಾನ ದ್ವಿತೀಯ ಸ್ಥಾನ ಪಡೆದವ್ರಿಗೆ ಮಾತ್ರ. ಆ ದ್ವಿತೀಯ ವಿಭಾಗದಲ್ಲೂ ಸರ್. ಫಸ್ಟು ಸೆಕೆಂಡು ಯಾರು ಸೆಲೆಕ್ಟ್ ಆಗಿರ್ತಾರೆ ಅವ್ರಿಗೆ ಆ, ಜಿಲ್ಲಾ ಮಟ್ಟದ ಚೆಸ್ ಅಸೋಸಿಯೇಷನ್ ಇಂದ ಎಂಟ್ರಿ ಫೀಸ್ ಕೊಟ್ಟು ಇವರು ಪಾಲ್ಗೊಳ್ಬೋದು ಸರ್. ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಅದು ಒಂದೊಂದು ವಿಭಾಗಕ್ಕೆ ಒಂದೊಂದಿರುತ್ತೆ. ಸ- ಸದ್ಯಕ್ಕೆ ಅಂಡರ್ ಸೆವೆಂಟೀನ್ ವಿಭಾಗದಲ್ಲಿ ಏಳ್ನೂರ ಐವತ್ತು ರೂಪಾಯಿ ಆಯಿತು ಸರ್ ಎಂಟ್ರಿ ಫೀಸ್.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಲೆಮಹದೇಶ್ವರ ಎಂಟರ್ಪ್ರೈಸಸ್ ಸಂಸ್ಥೆಯಿಂದ ಮೈಸೂರಿನ ಬಾಬುನಾಯಕ ಅವರು ಸ್ವಪ್ನ ಮಂಟಪ ಎಂಬ ಕನ್ನಡ ಚಿತ್ರವನ್ನು ನಿರ್ಮಿಸುತ್ತಿದ್ದಾರೆ. ಈ ಚಿತ್ರವು ಬರಗೂರು ರಾಮಚಂದ್ರಪ್ಪನವರ ಅದೇ ಹೆಸರಿನ ಕಾದಂಬರಿಯನ್ನ ಆಧರಿಸಿದೆ. ಬರಗೂರು ರಾಮಚಂದ್ರಪ್ಪನವರೇ ಚಿತ್ರಕಥೆ, ಸಂಭಾಷಣೆ, ಗೀತರಚನೆ ಮಾಡಿ ನಿರ್ದೇಶನ ಮಾಡಿದ್ದಾರೆ. ಸ್ವಪ್ನ ಮಂಟಪ ಚಿತ್ರವು ಪಾರಂಪರಿಕ ಸ್ಥಳಗಳ ರಕ್ಷಣೆಯನ್ನ ಪ್ರತಿಪಾದಿಸುವ ಕಥಾವಸ್ತುವನ್ನ ಒಳಗೊಂಡಿದೆ. ನಾಯಕ ಮತ್ತು ನಾಯಕಿಯ ಪಾತ್ರದಲ್ಲಿ ಕ್ರಮವಾಗಿ ವಿಜಯ ರಾಘವೇಂದ್ರ ಮತ್ತು ರಂಜನಿ ರಾಘವನ್ ಅಭಿನಯಿಸಿದ್ದಾರೆ. ಇವರಿಬ್ಬರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿರುವುದು ಸಿನಿಮಾದ ಒಂದು ವಿಶೇಷ.
ಜೊತೆಗೆ ಸುಂದರ್ ರಾಜ್, ಶೋಭಾ ರಾಘವೇಂದ್ರ, ರಜನಿ, ಮಹಾಲಕ್ಷ್ಮಿ, ಸುಂದರ್ ರಾಜ ಅರಸು, ರಾಜಪ್ಪ ದಳವಾಯಿ, ಅಂಬರೀಷ ಸಾರಂಗಿ, ಮೈಸೂರು ಮಂಜುಳಾ, ಉಮ್ಮತ್ತೂರು ಬಸವರಾಜ್, ವೆಂಕಟರಾಜು, ಶಿವಲಿಂಗ ಪ್ರಸಾದ್, ಭಾರತಿ ರಮೇಶ್, ಗುಂಡಿ ರಮೇಶ್ ಮುಂತಾದವರು ತಾರಾಗಣದಲ್ಲಿದ್ದಾರೆ. ಬಾಬು ನಾಯ್ಕ್ ನಿರ್ಮಾಣ ಮತ್ತು ಬರಗೂರರ ನಿರ್ದೇಶನದ ಈ ಚಿತ್ರವು ನಾಗರಾಜ ಆದ್ವಾನಿ ಛಾಯಾಗ್ರಹಣ, ಸುರೇಶ್ ಅರಸು ಸಂಕಲನ, ಶಮಿತಾ ಮಲ್ನಾಡ್ ಸಂಗೀತ ನಿರ್ದೇಶನ ಮತ್ತು ತ್ರಿಭುವನ್ ನೃತ್ಯ ಸಂಯೋಜನೆಯನ್ನ ಒಳಗೊಂಡಿದೆ. ನಟರಾಜ್, ಶಿವು ಮತ್ತು ಪ್ರವೀಣ್ ಸಹ ನಿರ್ದೇಶಕರಾಗಿದ್ದಾರೆ. ಶ್ರೀರಂಗಪಟ್ಟಣ ಟೌನ್ ಕಡೆಗೆ ದಕ್ಷಿಣ ಕಾವೇರಿ ನದಿಗೆ ನಿರ್ಮಾಣ ಮಾಡಲಾಗಿರುವ ಹಳೆ ರೈಲ್ವೆ ಸೇತುವೆಯ ಮೇಲೆ ಬರುವಾಗ ಹಳೆ ರೈಲ್ವೆ ಸೇತುವೆಯ ಮೇಲೆ ಅಪರಿಚಿತ ವ್ಯಕ್ತಿಯ ಶವ ಪತ್ತೆಯಾಗಿದೆ. ಮೃತನಿಗೆ ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷವಾಗಿದ್ದು ಮೈಮೇಲೆ ಒಂದು ಕಾಫಿ ಬಣ್ಣದ ಅಂಡರ್ವೇರ್ ಧರಿಸಿರ್ತಾನೆ. ಮೃತನು ಸುಮಾರು ಎರಡು ಮೂರು ದಿನದ ಹಿಂದೆ ಮೃತಪಟ್ಟಿರಬಹುದು ಅಂತ ಶಂಕಿಸಲಾಗಿದೆ. ಈ ಚಹರೆಯುಳ್ಳ ವ್ಯಕ್ತಿಯು ಕಂಡುಬಂದಲ್ಲಿ ಮಾಹಿತಿಯನ್ನ ಮಂಡ್ಯ ಕಂಟ್ರೋಲ್ ರೂಮ್ಗಾಗಲಿ ಅಂದ್ರೆ zero eight two three two double two four double eight ಮತ್ತು nine four eight zero eight zero four eight double zero Srirangapatna town police ಠಾಣೆಯ number nine four eight zero eight zero four eight double five ಆದರೂ ತಿಳಿಸಬೇಕು ಅಂತ ಈ ಮೂಲಕ ಕೋರಲಾಗಿದೆ.